ಅಮ್ಮಮ್ಮ ಅಮ್ಮಮ್ಮ Hi, cheese.
ಅದೊಂದು ಇದನ್ನು ತಗೋತೀರ ನೋಡ್ರಿ.
ಅಮ್ಮ Okay.
ಹಾಂ ಹಾಂ ಪಕ್ಷಿ.
ಬಸ್ಸಿ.
ಹ್ಞೂ ಜೊತೆಲಿ ಹೋಗುವ ಬನ್ನಿ ಅನ್ಬೇಕಿತ್ತು.
ಹಾಯ್ ಹಲೋ ನಮಸ್ಕಾರ, welcome back to my channel. ನಾನು ನಿಮ್ಮ ಅಭಿಲಾಷ. ಮೊನ್ನೆ ಲಾಸ್ಟ್ ವೀಕು ನಾವು ಊರಿಗೆ ಹೋಗಿದ್ವಿ. ಊರಿಗೆ ಹೋಗಿ ಒಂದು ತ್ರೀ ಫೋರ್ ಡೇಸ್ ಅಲ್ಲೇ ಇದ್ದು ಬಂದ್ವಿ. ಆ ತ್ರೀ ಫೋರ್ ಡೇಸಲ್ಲಿ ಏನೇನೆಲ್ಲ ಮಾಡಿದ್ವಿ ಅಂತ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ನಾವು ಊರಿಗೆ ಹೋಗಿದ್ದು. ನೆಕ್ಸ್ಟ್ ಡೇ ಭಾನುವಾರದಿಂದ ವ್ಲಾಗ್ನ ಮಾಡಿದ್ದು ನಾನು. ಭಾನುವಾರ ನಾವು ಅಲ್ಲಿ ಭುವಿನದೊಡ್ಡಿ ಅಂತ ಇದೆ, ಅಲ್ಲಿ ಫಿಶ್ ತಿನ್ನೋಣ ಅಂತ ಹೇಳಿ ಹೋಗಿದ್ವಿ. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ತಿಳ್ಕೊತೀನಿ. ರೀಲ್ಸಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಇತ್ತು. ಒಂದು ಫೋರ್ ಫೈವ್ ಡೇ ಇಯರ್ಸಿಂದ ಇದು ತುಂಬ ಟ್ರೆಂಡಿಂಗಲ್ಲಿ ಇದೆ. ಎಲ್ಲರೂ ಕೂಡ ಮೀನು ತಿನ್ನೋಕ್ಕೆ ಅಂತೇಳಿ ಅಲ್ಲಿಗೆ ಬರ್ತಾರೆ. ತುಂಬ ದೂರದಿಂದ ಬರ್ತಾರೆ. ಮಂಡ್ಯ, ಬೆಂಗಳೂರು, ಮೈಸೂರು ಈ ಥರ ತುಂಬ ದೂರದಿಂದ ಬಂದು ಫಿಶ್ನ ತಿನ್ಕೊಂಡು ಹೋಗ್ತಾರೆ. ಇದು ನಮ್ಮ ಊರಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಅಷ್ಟೇ ಇರೋದು. ಸರಿ ನಾವು ಹೋಗೋಣ ಅಂತ ಹೇಳಿ ಅಂದ್ಕೊಂಡು ಹೋಗಿದ್ವಿ. ನಾವು ರೇರು ಅಂತಂದರೆ ತ್ರೀ ಮಂತ್ಸು ಅಥವಾ ಫೋರ್ ಮಂತ್ಸಿಗೆ ಒಂದ್ಸರಿ ಈ ಥರ ಹೋಗ್ತೀವಿ. ಇನ್ನು ಈ ಪ್ಲೇಸ್ ಬಂದು ನಾನು ಮದುವೆ ಆದಮೇಲೆ ನನಗೆ ಗೊತ್ತಾಗಿದ್ದು. ಅದಕ್ಕಿಂತ ಮುಂಚೆಯಿಂದನೂ ಟ್ರೆಂಡಿಂಗಲ್ಲಿತ್ತು. ಬಟ್ ನಾನು ಮದುವೆ ಆದಾಗ ಇದು ತುಂಬ ಟ್ರೆಂಡಿಂಗಲ್ಲಿತ್ತು, ತುಂಬ ಜನ ಹೋಗ್ತಾ ಇದ್ರು. ನಾವೊಂದು ಮದುವೆ ಆದಮೇಲೆ ಒಂದು ಫೋರ್ ಫೈವ್ ವೀಕ್ಸ್ ಆದಮೇಲೆ ಅಲ್ಲಿಗೆ ಹೋಗಿದ್ವಿ. ನನಗೆ ನಾನ್ ವೆಜ್ ಅಂದರೆ ಇಷ್ಟ, ಅದರಲ್ಲೂ ಫಿಶ್ ಅಂದರೆ ಇನ್ನೂ ಇಷ್ಟ. ಸೊ ಹಾಗಾಗಿ ಅವಾಗವಾಗ ಫಿಶ್ ತಿಂತೀನಿ. ಸೊ ಹಾಗಾಗಿ ಈ ಸರಿ ಊರಿಗೆ ಹೋಗಿದ್ದೀವಲ್ಲ, ಅಲ್ಲೇ ತಿನ್ನೋಣ ಅಂತ ಹೇಳಿ ಹೋಗಿದ್ವಿ. ಬೆಂಗಳೂರು ಅಥವಾ ಬೇರೆ ಕಡೆ ಕಂಪೇರ್ ಮಾಡಿದರೆ ಅಲ್ಲಿ ತುಂಬ ರೀಸನಬಲ್ ಪ್ರೈಸ್ಗೆ ನಮಗೆ ಫಿಶ್ ಸಿಗುತ್ತೆ. ತುಂಬ ಚೆನ್ನಾಗೂ ಇರುತ್ತೆ, ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಇಲ್ಲಿ ಒಂದು ಫಿಶ್ ತಿನ್ನೋ ಬದಲಾಗಿ ಅಲ್ಲಿ ಎರಡು ಫಿಶ್ ತಿನ್ಬೋದು, ಅಷ್ಟು ರೇಟ್ ಕಡಿಮೆ ಇರುತ್ತೆ. ಫಿಶ್ ಎಲ್ಲ ತಿಂದಿದ ಮೇಲೆ ಸ್ವಲ್ಪ ಸ್ಪ್ರೈಟ್ ಕುಡಿದು ಹಾಗೆ ಬನಾನಾ ತಿನ್ಕೊಂಡು ಮನೆಗೆ ಹೊರಟ್ವಿ. ಫಿಶ್ ಎಷ್ಟೇ ತಿಂದರೂ ನಮಗೆ ಒಂದು ಸ್ವಲ್ಪ ಹೆವಿ ಅನಿಸುತ್ತೆ. ಒಂದೇ ಒಂದು ತಿಂದರೂ ಕೂಡ ಅಷ್ಟೇ, ಎರಡು ತಿಂದರೂ ಕೂಡ ಅಷ್ಟೇ. ದೊಡ್ಡ ದೊಡ್ಡದು ಎರಡು ತಿಂದಿದ್ದ ಕಾರಣ ಅದು ಹೆವಿ ಅಂತಂತ ಅನ್ನಿಸ್ತು. ಸೊ ಹಾಗಾಗಿ ಬನಾನಾ ತಿನ್ಕೊಂಡು ಹೊರಟ್ವಿ. ನಾವು ಮನೆಗೆ ಹೋಗೋ ಅಷ್ಟರಲ್ಲಿ ಸಂಚಿತ್ ಎದ್ದಿದ್ದ, ಅವನಿಗೂ ನಾವು ಫಿಶ್ ತೊಗೊಂಡು ಹೋಗಿದ್ವಿ. ಅದನ್ನು ತಿನ್ನಿಸಿ ಎಲ್ಲ ಆದಮೇಲೆ ನಾವು ಸರಿ ತೋಟದ ಹತ್ರ ಹೋಗೋಣ ಅಂತ ಹೇಳಿ ತೋಟದ ಹತ್ರ ಹೋಗಿದ್ವಿ. ನಾನು, ಸಂಚಿತ್ತು ಮತ್ತು ನನ್ನ ಹಸ್ಬೆಂಡು ಹಾಗೆ ನಮ್ಮ ಅತ್ತೆ ನಾಲ್ಕು ಜನ ಹೋಗಿದ್ವಿ.
ಅದೇನ್ ನೋಡಕಂದ ನೋಡು ನೋಡೋಣ ನೋಡಾಯ್ತು.
ಅಲ್ಲಿ ನೋಡು ನೋಡು ನೋಡಲ್ಲಿ.
ಸರಿ, ಇಳ್ಕೊಳ್ಳಿ, ಇಳ್ಕಮ್ಮ.
ಇಳ್ಗನೆ.
ಹಾ.
ಹ್ಮ್ ನೋಡು ನೋಡು.
ಮೇಘದಲ್ಲಿ ಹೊಡ್ತಿರೋ ಕಾಣ್ಲ ಮಗ.
ಏನಮ್ಮ?
ತಿರ್ಗಾ ಏನು ಮೇಘದಲ್ಲಿ ಹೊಡ್ತಿರೋ?
ನಿನ್ನ ಅದು ಅವತ್ತೇ ಹೇಳಿ, ಮತ್ತೆ ಅದನ್ನೇ ಹೇಳ್ತಾ ಇದ್ದೀನಿ. ನೀರು ಮಾಡ್ಸ.
ಹೆಂಗ್ ನೋಡ್ಕೊ ಬರ್ತಾ ಇದ್ದಾನೆ ಅಮ್ಮ. ಅವ್ನು ನೋಡ್ರಿ, ಅದ್ರಲ್ಲಿ ನೋಡ್ಕೊ ಬರ್ತಾವನೆ. ಹ್ಮ್ ನೋಡಿ ಈಗ.
Cheese.
ಹ್ಮ್ ನೋಡಿ ನೋಡಿ.
Hey. Hannah.
ಹಾ ಹಾ ಪಕ್ಷಿ.
Focus. Pushy.
ಹ್ಮ್
Amama. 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 Amama.
Land ನೋಡಕ್ ಬಂದವನೆ ಲ್ಯಾಂಡ್. ಏನೇನೋ ಹೇಳ್ತಾವನೆ ಅಮ್ಮ.
ಸಂಚಿತ್ ಒಂದು ಆಟ ಸಾಮಾನು ಬೈನಾಕ್ಯುಲರ್ ಇಟ್ಕೊಂಡು ಬಂದಿದ್ದ. ಅದರಲ್ಲಿ ಎಲ್ಲನೂ ನೋಡ್ತಾ ಇದ್ದ. ಅವನಿಗೆ ಬೈನಾಕ್ಯುಲರ್ ಬಗ್ಗೆ ಒಂದು ಸರಿನೂ ನಾನು ಹೇಳ್ಕೊಟ್ಟಿಲ್ಲ, ಬೇರೆ ಯಾರಾದರೂ ಹೇಳ್ಕೊಟ್ಟಿದ್ರೆ ಏನೋ ಅದು ಗೊತ್ತಿಲ್ಲ, ಯಾರ ಹತ್ರ ನೋಡಿದ್ದ ಅಂತ ಹೇಳಿ ಅವನು ಅದನ್ನು ಇಟ್ಕೊಂಡು ನೀಟಾಗಿ ನೋಡ್ತಾ ಇದ್ದ. ನನಗಂತೂ ತುಂಬ ಖುಷಿ ಅನ್ನಿಸ್ತಾ ಇತ್ತು ಆ ಥರ ಮಾಡ್ತಾಯಿದ್ರೆ. ಅವನು ಈ ಥರ ಯಾವುದೇ ಒಂದು ವಿಚಾರನ ಹೊಸ್ದಾಗಿ ಮಾಡಿದ್ರೆ, ಹೊಸ ಹೊಸ ಮಾತುಗಳೇನಾದರೂ ಮಾತಾಡಿದರೆ ನನಗೆ ತುಂಬ ಖುಷಿ ಅನಿಸುತ್ತೆ.
ಚೀಸ್ ಚೀಸ್ ಮಾಡ್ಬೇಕಂತ ಅಮ್ಮ.
ಅದ್ರಲ್ಲಿ ನೋಡ್ಕೊಂಡು ನೋಡಿಕೊಂಡು ಅಮ್ಮಮ್ಮ ಅಂತ ಕೂಗ್ಕೊಂಡು ಹೋಗ್ತಾ ಇದ್ದ. ಅದು ಒಂಥರ ಚೆನ್ನಾಗಿತ್ತು. ಇನ್ನು ಅವನು ಈ ತೋಟದ ಹತ್ರ ಬಂದಿದ್ದು ಎರಡನೇ ಸಾರಿ ಅನ್ಸುತ್ತೆ. First time one and half year ಇದ್ದಾಗ ಕರ್ಕೊಂಡು ಹೋಗಿದ್ವಿ. ಅದಾದ ನಂತರ ನಾವು ಹೋಗಿದ್ದೇ ಇಲ್ಲ. ಇವತ್ತು ಹೋಗಿದ್ವಿ ಅಂತ ಹೇಳಿ ಕರ್ಕೊಂಡು ಹೋಗಿದ್ವಿ. ಅವನು ತುಂಬ ಖುಷಿ ಪಡ್ತಾ ಇದ್ದ. ಫಸ್ಟ್ ಟೈಮ್ ಹೋದಾಗ ಅವನಿಗೆ ಅಷ್ಟೇನು ಗೊತ್ತಾಗ್ತಾ ಇರಲಿಲ್ಲ. ಈ ಈ ಟೈಮ್ ಹೋದಾಗ ತುಂಬ ಖುಷಿ ಪಡ್ತಾ ಇದ್ದ. ಹಾಗೆ ಅಲ್ಲಿ ತೋಟದಲ್ಲಿ ಕೆಲಸ ಮಾಡೋರು ಸಹ ಬಂದಿದ್ರು, ಅವ್ರ ಜೊತೆ ಮಾತಾಡ್ತಾ ಇದ್ರು. ನಾನು ಈ ಕಡೆ ಎಲ್ಲ ಸುಮ್ಮನೆ ವೀಡಿಯೋಗಳು ತಗೊತಾ ಇದ್ದೆ. ಹಾಗೆ ನಮ್ಮ ಅತ್ತೆಯವರು ತೆಂಗಿನಕಾಯಿ ಏನಾದರೂ ಬಿದ್ದಿದೆಯಾ ಅಂತ ಹೇಳಿ ನೋಡ್ತಾ ಇದ್ರು. ಒಂದೆರಡು ಕಾಯಿ ಸಿಕ್ತು. ಈಗಂತೂ ತೆಂಗಿನಕಾಯಿ ರೇಟು ಎಷ್ಟಿದೆ ಅಂತ ಹೇಳಿದ್ರೆ ಒಂದು ದೊಡ್ಡ ಕಾಯಿಗೆನೆ ಐವತ್ತು ರೂಪಾಯಿ ಆಗಿಬಿಟ್ಟಿದೆ, ಅಷ್ಟು ರೇಟ್ ಆಗಿಬಿಟ್ಟಿದೆ. ಒಂದೊಂದು ಟೈಮಲ್ಲಿ ತೆಂಗಿನಕಾಯಿಗೆ ಹತ್ತು ರೂಪಾಯಿ, ಎಂಟು ರೂಪಾಯಿ ಈ ಥರ ರೇಟ್ ಇರುತ್ತೆ. ಈಗಂತೂ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟಿದೆ. ನಮ್ಮ ಪಕ್ಕದ ತೋಟದವರು ತುಳಸಿ ಎಲ್ಲ ಬೆಳೆದಿದ್ರು. ಅದನ್ನೆಲ್ಲ ನೋಡಿಕೊಂಡು ಮುಂದೆ ಹೋದ್ವಿ. ಮುಂದೆ ಒಂದು ತೋಟ ಇತ್ತು, ಅದನ್ನ ನೋಡೋಣ ಅಂತ ಹೇಳಿ ಅಲ್ಲಿ ಪೈಪಿಂದ ನೀರು ಹಾಕೊತಾ ಇದ್ರು. ಅದನ್ನ ಎತ್ತಿ ಗಿಡಕ್ಕೆ ನೀರು ಹಾಕ್ತಾ ಇದ್ದೆ. ಸುಮ್ಮನೆ ಇದು ಒಂದು ನೆನಪಿಗೋಸ್ಕರ ಈ ಥರ ಮಾಡಿದ್ದು. ನಾವು ನನ್ನ ಚಿಕ್ಕ ವಯಸ್ಸಲ್ಲಿ ಈ ಥರ ಪೈಪಿಂದ ನೀರೆತ್ತಿ ಅದ್ರಲ್ಲಿ ಬಂದಿದ್ದ ನೀರಲ್ಲಿ ಯೂಸ್ ಮಾಡಿರೋದು ನನಗೆ ನೆನಪಿದೆ. ಅದನ್ನ ನೋಡಿದ ತಕ್ಷಣ ಅದೇ ಥರ ಮಾಡಬೇಕು ಅನ್ನಿಸ್ತು. ಹಾಗಾಗಿ ಸುಮ್ಮನೆ ಪೈಪ್ ಎತ್ತಿದೆ, ಅಲ್ಲೊಂದು ಗಿಡ ಇತ್ತು, ಅದಕ್ಕೆ ನೀರನ್ನು ಬಿಟ್ವಿ.
ಅಲ್ಲಿಂದ ಮುಂದೆ ಒಂದು ಹಳ್ಳ ಇತ್ತು. ಆ ಹಳ್ಳದ ಹತ್ರ ಒಂದು ಸೇತುವೆ ಕಟ್ಟಿದ್ರು ಹೊಸದಾಗಿ. ಅದನ್ನ ನೋಡೋಣ ಅಂತ ಹೇಳಿ ಹೋದ್ವಿ. ಅದನ್ನ ನೋಡಿಕೊಂಡು ನಾವು ವಾಪಸ್ ಆದ್ವಿ. ವಾಪಸ್ ಆಗುವಷ್ಟರಲ್ಲಿ six thirty six forty five ಅಷ್ಟಾಗ್ಬಿಟ್ಟಿತ್ತು.
ಹ್ಮ್ ಬಾಟಲ್ ದೋಸೆ ಬೀಳಿಸ್ತಾ? ಆ ಯಾಕೆ ಬೀಳಿಸ್ತೆ ಅಂತ ಕೇಳು. ಹ್ಮ್.
ತೋಟದಿಂದ ಬಂದಾದಮೇಲೆ ನಾನೇನು ಬೇರೆ ವಿಡಿಯೋ ಮಾಡೋಕ್ಕೆ ಹೋಗಿಲ್ಲ. ನೈಟು ನಮ್ಮ ಊರ ಪಕ್ಕ ಯಾವುದೋ ಹಬ್ಬ ಇದೆ ಅಂತ ಹೇಳಿ ಬೇರೆ ಊರಿಗೆ ನಮ್ಮೂರಿಂದ ದೇವ್ರು ತಗೊಂಡು ಹೋಗ್ತಾಯಿದ್ರು. ಅದು ಆವಾಗ ಸಂಚಿತ್ ಡ್ಯಾನ್ಸ್ ಮಾಡ್ತಾ ಇದ್ದ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಅದು ದೇವ್ರು ವಾಪಸ್ ರಿಟರ್ನ್ ಬಂದಾಗ ಅದನ್ನು ನೋಡ್ತಾ ಇದ್ದ ಅವನು. ನಂತರ ಪಾತ್ರೆ ಮಾರೋರು ಬಂದಿದ್ದರು. ಪಾತ್ರೆ ತಗೊಳ್ಳೋಣ ಅಂತ ಹೇಳಿ ನಮ್ಮ ಅತ್ತೆ ಹೇಳಿದ್ರು. ಸರಿ ಅಂತ ಹೇಳಿ ಅವ್ರು ಕರೆಯೋದಕ್ಕೆ ಅಂತ ನಾನು
ಆ ಪಾತ್ರೆಯವರೇ ಬರ್ತಿರ್ಲಿಲ್ಲ ಅವತ್ತಿನ.
ಏನ್ ತಗೊಂಡು ಮುದ್ದೆಗ
ಹ್ಞೂ ಸಾಕು. ಯಪ್ಪ ಕೊಟ್ಟಾನೆ ಕಾಸ ಈಸ್ಕೊಂಡವಳೆ.
ಫೋನ್ ಮಾಡಿ ಕೇಳು.
ಇಲ್ಲ, ಈಸ್ಕೊಂಡವಳೆ.
ದೊಡ್ಡ ಐತೇನೋ
ಅದು
ಅದೇ ಹಿಂಗ್ ಬರ್ತಾವಲ್ಲ
ಹ್ಮ್ ಅದೇ.
ಅದಾದ್ರೆ ಎರಡು ಮಾಡ್ಕೋಬೋದು, ಸಾಂಬಾರ್ ಮಾಡ್ಕೋಬೋದು, ಪಲಾವ್ನು ಮಾಡ್ಕೋಬೋದು. ಆ ಥರ. ಇದಾದ್ರೆ ಬರೀ ಸಾಂಬಾರ್ ಮಾತ್ರ ಮಾಡ್ಕೋಬೋದು.
ಒಬ್ಬೊಬ್ರಿಗೆ ಒಂದೊಂದರಲ್ಲಿ ಕ್ರೇಜ್ ಇರುತ್ತೆ, ಒಬ್ರಿಗೆ ಸೀರೆಲಿ ಇರುತ್ತೆ, ಒಬ್ರಿಗೆ ಒಡವೆಲಿ ಇರುತ್ತೆ, ಇನ್ನು ಕೆಲವ್ರಿಗೆ ಬೇರೆ ಏನೋ ಮೇಕಪ್ ಐಟಮ್ಸಲ್ಲಿ ಇರುತ್ತೆ. ನಮ್ಮ ಅತ್ತೆಯವ್ರಿಗೆ ಪಾತ್ರೆನಲ್ಲಿ ತುಂಬ ಕ್ರೇಜು. ಎಷ್ಟು ಪಾತ್ರೆ ಇದೆ ಅಂತಂತಂದರೆ ಒಂದು ರೂಮ್ ತುಂಬ ಬರೀ ಪಾತ್ರೆನೇ ತುಂಬಿದ್ದಾರೆ. ಆದರೆ ಮೊನ್ನೆ ತೊಗೊಂಡಿದ್ದು ನಮ್ಮ ಸಿಸ್ಟರ್ ಇನ್ ಲಾ ಮನೆಗೆ ಅಂತ ಹೇಳಿ ತೊಗೊಂಡ್ರು. ಒಂದು ಐದಾರು ಜನ ಒಟ್ಟಿಗೆ ಬಂದರೆ ಊಟ ಮಾಡೋ ಅಡುಗೆ ಮಾಡೋದಕ್ಕೆ ಅಂತ ಇರಲಿ ಅಂತ ಹೇಳಿ ಒಂದೆರಡು ಪಾತ್ರೆ ತೊಗೊಂಡ್ರು. ಅದಕ್ಕೂ ಮೊದಲೇ ಎರಡು ಪಾತ್ರೆ ತೊಗೊಂಡಿದ್ದಾರೆ. ಅದನ್ನು ನೀನು ತೊಗೊಂಡೋಗು ಅಂತ ಹೇಳ್ತಾಯಿದ್ರು. ಈ ಥರ ಎಲ್ರಿಗೂ ತೆಗ್ದು ತೆಗ್ದು ಇಡ್ತಾ ಇರ್ತಾರೆ, ಬಂದವ್ರು ತೊಗೊಂಡು ಹೋಗ್ತಾ ಇರೋದು ಅಷ್ಟೇ.
ಎಲ್ಲ ಕ್ರಿಕೆಟ್.
ಪಾತ್ರೆ ಎಲ್ಲ ತೊಗೊಂಡಿದ್ದಾಯಿತು. ಇನ್ನು ಈವ್ನಿಂಗು ಸಂಚಿತ್ ಅವ್ರ ಪಪ್ಪ ಜೊತೆ ಬ್ಯಾಟು ಬಾಲ್ ಆಡ್ತಾ ಇದ್ದ. ಅವರು ಸ್ವಲ್ಪ ಮೀಟಿಂಗ್ ಇದೆ ಅಂತ ಹೇಳಿ ಹೋದರು. ಅದಾದ ನಂತರ ನಾನು ಆಡ್ತಾ ಇದ್ದೆ. ನಂತರ ರಾತ್ರಿ ಊಟ ಮಾಡಿ ಮಲ್ಕೊಂಡ್ವಿ. ಬೆಳಿಗ್ಗೆ ಬೆಂಗಳೂರಿಗೆ ನಾವು ರಿಟರ್ನ್ ಆದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ನ ಕೊಡೋದನ್ನು ಮರಿಬೇಡಿ. Thank you.